ೂರು ಇದೊಂದು ಘಟನೆ ಮಾಡ್ ಈಗ ರಾಮನಗರದ್ದು ಡಿ ಮಡಿಗೆ ಏನ್ ಮಾಡಬೇಕು ಎರಡು ಮೀಟರ್ ಪೈಪ್ ಹಾಕಬೇಕು ಅದು ಈ ಮೊದಲು ಈ ಹಿರಿಯರು ಸಸ್ಪೆಂಡ್ ಮಾಡ್ಬೇಕು ಸರ್ ಫಸ್ಟ್ ಈ ಎರಡು ಮೀಟರ್ ಪೈಪ್ ಹಾಕ್ಯಾರ ಆ ಕಾಂಟ್ರಾಕ್ಟರ್ ಪೈಪೇ ತಗೊಂಡ್ ಸ್ರೆ ಅಮೀದವ್ರು ಬೈದು ಈ ಒಂದು ಹದಿನೈದು ದಿವಸ ಪೈಪ್ ಹಾಕ್ಯಾರ

அவைலபு அவைலபிள்

ಕಣಾಂಚಿ <mully> ನಮ್ಗೆ ನೀವು ಡಿಪೆಂಡ್ ಮಾಡ್ಕೊಂಡ್ರೆ ಒಂದ್ ಸೆಕೆಂಡ್ ಸರ್ ಇವರಿಗೆ ಕಮಿಷನರ್ಗ ಈ ಸುನಿಲ್ ಪಡೆದು ಮಧ್ಯಾಹ್ನ ನೀರು ಹೋಗ್ಲಾರ ಈ ಸೈಡ್ ನೀರು ಹೇಗಿಲ್ಲ ಬರ್ಬಿಡಕ್ಕೆ ಆಗ್ಬೋದಿಲ್ಲ ಅಂದ್ರೆ ಒಂದು ಫುಡ್ ಪೆಟ್ರೋಲ್ ಡೀಸೆಲ್ ಎರಡು ದಿನ ಸರ್ ಬೆಳಿಗ್ಗೆ ಇವ್ರು ಯಾರೂ ಬರ್ಲಾರ್ದಕ್ಕೆ ನಾನು ನಶಿನಾಗ ಐದು ಗಂಟೆಗೆ ಬಂದಿದ್ದು ನೀವ್ ಮಾಡ್ಕೊಂಡು ನೀರು ನೀವು ಯಾರು ಒಬ್ಬರು ಅಟೆಂಡ್ ಮಾಡಿರ್ತೇಬ್ರೆ ಇವರು ರಾತ್ರಿ ಒಂಬತ್ತು ಗಂಟೆಗೆ ಏನಂದ್ರೆ ಸರ್ ಊಟ ಮಾಡ್ಕೊಂಡು ಹತ್ತು ಗಂಟೆಗೆ ಬರ್ತೀವಿ ಅಂದ್ರೆ ಸರ್ ನಾ ಹತ್ತು ಗಂಟೆಗೆ ಬಂದಿಲ್ಲ ಸರ್ ಟ್ರಾಫಿಕ್ ತೊಂದರೆ ಯಾಕೆ ತಂದ್ತಾರೆ ಟ್ರಾಫಿಕ್ ಸಿ ಪಿ ಆರ್ ಫೋನ್ ಮಾಡಿ ನಾವು ಬಂದಿ ಮಂಚಾರ ಕಳ್ಸಿದ್ರೆ ಅವ್ರು ಪೊಲೀಸರು ರೂಪಾಯಿ ಬೆಳಗೇನು ಕೂತೋದ್ರಿ ಸರ್ ಇವತ್ತಿನೊಂದು ಬಂದಿಲ್ಲ ಸರ್ ಯಾರು ಈ ಬೆಳಿಗ್ಗೆ ಲಕ್ಕನವರ್ ಸಾಹೇಬ್ ಏನೋ ಲಕ್ಕನವರ್ ಸಾಹೇಬ್ರ ಇವ್ರು ಸಾಹೇಬ್ರ ಬೆಳೆಗೆ ಬಂದಿರೀ ಇವ್ರು ಬರೋಣ ನಾಲ್ಕು ಮಾಡ್ಬೋದು

ಈಗ ರಮೇಶ್ ಲಾಕ್ ಯಾರು ಎಕ್ಸ್ಪ್ಟ್ಸ್ ಬರ್ತಾರೆ ಇವಾಗ ಏನಾಗಿದೆ ನಾ ಐಡೆಂಟಿಫೈ ಮಾಡಿ ಇದಲ್ದೇ ಒಂದು ಕಾಂಪ್ರೆನ್ಸು ಒಂದು ಯಾವ ಪ್ರೊಫೆಷನಲ್ ಟೀಮ್ ಕರೆದು ನಂಬರ್ನೂ ಕೂಡ ಅವ್ರು ಬರ್ದು ಮತ್ತವ್ರಿಗೂ ಕೂಡ ಗೊತ್ತಿರೋಂಗಿಲ್ಲ ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇದ್ದಾರೆ ಇದಾಗಿಲ್ಲ ಈ ಮುಂಬೈದಾಗಾದಾಗ ಬೆಂಗಳೂರಿನಾಗ ಬೇರೆ ಕಡೆ ಆದಾಗ ಅದರ ಲಾ ಎಕ್ಸ್ಪರ್ಟ್ಸ್ ಏಜೆನ್ಸಿಗೆ ತಂದು ನಮ್ಮ ತಿಂಗಳಿಗೆ ಕುಗ್ಸಿ ಅವ್ರವ್ರಾಗ ಕಂಪ್ಲೇಂಟ್ ಮಾಡಿಸಿ bentar elak dari mau mau diinspect pakai